ಎಲ್ಲ ಗೈಸ್, ಎಲ್ಲ ಹೇಗಿದ್ರೆ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತಾ ಇದ್ದೀನಿ. ಸೊ ಊರಿಂದ ಬಂದಮೇಲೆ ವ್ಲಾಗ್ ಮಾಡ್ಕೊಳಕ್ಕಾಗಿರಲಿಲ್ಲ ಗೈಸ್, ಅದಕ್ಕೆ ಒಂದು ಸ್ವಲ್ಪ ದಿನ ಹಂಗೆ ಸ್ಟಾಪ್ ಮಾಡಿದ್ದು. ಬಟ್ ನಿಮಗೆ ವ್ಲಾಗ್ ಬರ್ತಾನೆ ಇತ್ತು ಊರಿಂದೆಲ್ಲವ. ಏನಪ್ಪ ಅಂದರೆ ಇವತ್ತು ನಾನು ಅಡುಗೆ ಮಾಡ್ತಾಯಿದ್ದೀನಿ ಗಾಯ್ಸ್. ಅಡುಗೆ ನಮ್ಮ ನವಿಗೆ ಹುಷಾರಿಲ್ಲ, ಎಲ್ಪ್ ಮಾಡಿಕೊಡ್ತಾಯಿದ್ದೀನಿ. ಅಡುಗೆ ಮಾಡೋಕ್ಕೋಯ್ತಿಲ್ಲ, ಎಲ್ಪ್ ಮಾಡ್ಕೊಡ್ತಾಯಿದ್ದೀನಿ. ಅವ್ರಿಗೆ ಅದೇ ಖುಷಿ. ಸೊ ಏನಪ್ಪ ಅಂದರೆ ಅವ್ಳಿಗೆ ನಾಳೆ ಡೇಟ್ ಇದೆ. ಮಾಮೂಲಿ ಲೇಡೀಸ್ದು ಮಂತ್ಲಿ ಪ್ರಾಬ್ಲಮ್ ಇರುತ್ತಲ್ಲ ಆ ಥರ. ಸೊ ಅವ್ರಿಗೆ ಮೂಡ್ ಸ್ವಿಂಗ್ ಆಗಿ ಅವ್ರಿಗೆ ಡೇಟ್ ಹಾಕಿ ಮುಂಚೆನೇ ಒಂದು 2 ದಿನ 3 ದಿನ ಗೈಸ್ ಒಂಥರ ಅದು ಏನಪ್ಪ ಅಂದರೆ ಏನು ಊಟ ಸೇರಲ್ಲ, ಆಮೇಲೆ ಏನೇನೋ ಇರುತ್ತಲ್ಲ ಲೇಡೀಸ್ ಪ್ರಾಬ್ಲಮ್ಮು, ಹಂಗೆ ಇವಳಿಗೆ ಜಾಸ್ತಿನೇ ಐತೆ. ಡೇಟ್ ಆಗ್ಬಿಟ್ರೆ ಆರಾಮ ಅನಿಸ್ಬಿಡುತ್ತೆ. ಅವಳದು 25ನೇ ತಾರೀಕು ಇರೋದು, ಬಟ್ ಪ್ರತಿ ತಿಂಗಳು ಹಂಗೆ ಆಗ್ತಾ ಇರ್ತಾಳೆ. ಹಿಂದೆ ಮುಂದೆ ಆದಾಗ ಅವಳ ಜೊತೆ ಇರೋಕ್ಕಾಗಲ್ಲ ನಾನು, ಹಂಗೆ ಆಡ್ತಾಳೆ. ಒಂದೊಂದು ಸಲ ಚೆನ್ನಾಗಿರ್ತಾಳೆ, ಖುಷಿ ಖುಷಿಯಾಗಿ ಮಾತಾಡ್ತಾಳೆ, ಒಂದು 5 ನಿಮಿಷಕ್ಕೆಲ್ಲ ಚೇಂಜ್ ಆಗೋಯ್ತಾಳೆ. ಇವಾಗ ಜಸ್ಟ್ ಒಂದು ಅರ್ಧ ಗಂಟೆ ಮುಂಚೆ ನನ್ನ ಜೊತೆ ಜಗಳಾಡೋಳೆ, ಇವಾಗ ನೋಡ್ರೆ ಖುಷಿ ಖುಷಿಯಾಗಿ ಬಂದವಳೆ. ಈಗ ಆಲ್ರೆಡಿ ಅಡುಗೆ ಮಾಡ್ತೀನಿ, ಹೆಲ್ಪ್ ಮಾಡ್ಕೊಡ್ತೀನಿ ಅಂತ. ಸೊ ಅಕಸ್ಮಾತ್ ಮುಂಜಾಗೃತವಾಗಿ ನಾಳೆಗೆ ಏನೋ ಅಡುಗೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇವತ್ತೇ ನಾನೇ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ ಅಕಸ್ಮಾತ್ ಹುಷಾರಿಲ್ಲ ಅಂದರೆ ಅವಳು ಮುಗೀತು ಕತೆ. ಒನ್ ಡೇ ಫುಲ್ ಡೇ ಅವತ್ತ ಚೆನ್ನಾಗಿ ರೆಸ್ಟ್ ಮಾಡಬೇಕು, ಏನು ಮಾಡಲ್ಲ, ಎದಳಲ್ಲ, ಕೂತ್ಕೊಳ್ಳಲ್ಲ, ಯಾವ ಕೆಲಸ ಮಾಡೋಕ್ಕೋಗಲ್ಲ ಅವ್ರ ಮಕ್ಕಳಿಗೆ.
ಓ, ಪಾತ್ರೆನೂ ಇವರೇ ತೊಳ್ಕೊತಾರ ನಾಳೆಗೆ.
ನೋಡಿ ಗೈಸ್, ಅದೊಂದು ಆಗಿರೋ ಟೈಮಲ್ಲಿ, ಆ ಟೈಮಲ್ಲಿ ನಾನು ಬಂದು ಜೀರಿಗೆ ನೀರು ಮಾಡಿಕೊಟ್ಟು ಅವಳಿಗೆ ಒಂದು ಸ್ವಲ್ಪ ಸಮಾಧಾನ ಮಾಡಿ,
ಆದ್ರೆ ಎದ್ದೇಳಲ್ಲ, ಮನೆಗೆ ಹೋಗ್ಬಿಡ್ತೀನಿ ನಾನು ಅಷ್ಟೊಂದು.
ಆದರೂ ಒಂದೊಂದು ಟೈಮ್ ಎದ್ದೇಳಲ್ಲ ಗೈಸ್. ನಾನೇ ಬಂದು ಅವಳಿಗೆ ತಿನ್ನಿಸ್ಬೇಕು ತಿಂಡಿನ, ಅಲ್ಲಿ ತನಕ ಎದ್ದೇಳಲ್ಲ, ಅಂದರೆ ತಿನ್ನೋಕ್ಕಾಗಲ್ಲ ಅಂತಾಳೆ. ಸೊ ಅದೇನೋ ಒಂಥರ ಹಂಗೆ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಆಗುತ್ತಲ್ಲ ಆ ಥರ ಆಗುತ್ತೆ ಆ ಡೇ ಆವತ್ತು ಮಾತ್ರ. ಸೊ ಅದರಿಂದ ಇವತ್ತೇ ನಾನು ಸಾಂಬಾರು ಮಾಡಿಬಿಡು, ನಾನು ಹೆಲ್ಪ್ ಮಾಡ್ಕೊಡ್ತೀನಿ ಅಂದೆ. ಅದಕ್ಕೆ ತರಕಾರಿ ಸಾಂಬಾರು ಮಾಡ್ತಾ ಇದ್ದಾಳೆ. ತರಕಾರಿ ಸಾಂಬಾರು ಮಾಡೋ ಪ್ಲ್ಯಾನಲ್ಲಿ ಇರಲಿಲ್ಲ ಅವಳು. ಹೋಟ್ಲಲ್ಲಿ ಸಾಂಬಾರು ಇವತ್ತು ಬಿಡು ಅಂತ ಹೇಳಿದ್ಲು. ನಾನು ಹೋಟ್ಲಲ್ಲಿ ಬೇಡ, ಹೋಟ್ಲಲ್ಲಿ ತಿಂದರೆ ಆರೋಗ್ಯ ಹಾಳಾಗುತ್ತೆ, ಅದಕ್ಕೋಸ್ಕರ ನಾನೇ ಸಾಂಬಾರು ಮಾಡ್ತೀನಿ. ಅಕಸ್ಮಾತ್ ಡೇಟ್ ಆದರೆ ರೈಸ್ ಮಾಡಿದ್ರೆ ಸಾಕು, ಬ್ಯಾಲೆನ್ಸ್ ಮಾಡ್ಬೋದಲ್ಲ ಗೈಸ್, ಅದರಿಂದ. ಸೊ ಇವಾಗ ಸಾಂಬಾರು ಮಾಡ್ತಿದ್ದೀನಿ, ಬನ್ನಿ ತೋರಿಸ್ತೀನಿ. ಈಸಿ ಯಾವುದಲ್ಲಿ ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ ಇವಾಗ, ಅದೇ ಈಸಿ ಅದು ನನಗೇನು. ಸೊ ಹಾಗೆ ಗೈಸ್, ನಮ್ದು ಇನ್ನೊಂದು ಚಾನಲ್ ಇದೆ, ಗಾನವಿ ವಿಜಯ್ ಅಂತ.
ಗಾಯ್ಸ್, ಅದಕ್ಕಿಂತ ಮೊದಲು ಇಷ್ಟೊತ್ತವರೆಗೂ ಮಾತಾಡಿದ್ದೀವಿ, ಹಾಕಿ ಹಾಕ್ಬೇಕು.
ಅದು ನಾನು ಹಾಕಲ್ಲ ಬಿಡು,
ಇಷ್ಟೊತ್ತವರೆಗೂ ಮಾತಾಡಿದ್ದೀವಿ ಗೈಸ್, ಅದನ್ನ ಕ್ಯಾಮ್ರಾನೇ ಆನ್ ಮಾಡಿಲ್ಲ.
ಆನ್ ಮಾಡಿಲ್ಲ, ರೆಕಾರ್ಡ್ ಮಾಡಿಲ್ಲ ಗೈಸ್, ಆನ್ ಮಾಡಿಲ್ಲ. ಮಿಸ್ ಆಗುತ್ತೆ ಒಂದೊಂದು ಸಲ, ಕನ್ಫ್ಯೂಸು ಹಿಂಗೆಲ್ಲ ಆಗ್ತಾ ಇರುತ್ತೆ. ಇವಳಿಗಿರೋ ಅದೇನೋ ಸ್ವಿಂಗು, ಮೂಡ್ ಸ್ವಿಂಗು ನನಗೂ ಬರ್ತಾ ಇರ್ತಾವೆ ಇವಳ ಜೊತೆ ಸೇರ್ಕೊಂಬಿಟ್ಟು. ಸೊ ಹಾಗೆ ನಮ್ದು ಇನ್ನೊಂದು ಚಾನಲ್ ಇದೆ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೋಗ್ಬಿಟ್ಟು. 1000 ಸಬ್ಸ್ಕ್ರೈಬರ್ಗೆ ಇನ್ನೊಂದು 140 ಏನೋ ಬೇಕು, ಪ್ಲೀಸ್ ಹೋಗಿ ನೀವೆಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಹಾಗೆ ಬಿಡುತ್ತೆ. ಸೊ ಹಾಗೆ ನಂದು 2ನೇ ತಾರೀಕು ಬರ್ತಡೇ ಇದೆ ಗೈಸ್, ಅಷ್ಟೊತ್ತಿಗೆ ನೀವು ಅದನ್ನು ಕಂಪ್ಲೀಟ್ ಮಾಡಿದ್ರೆ ನನಗೆ ನೀವು ಗಿಫ್ಟ್ ಕೊಟ್ಟಂಗಾಗುತ್ತೆ. ಪ್ಲೀಸ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲಿ ಒಳ್ಳೊಳ್ಳೆ ವೀಡಿಯೋಸ್ ಬರ್ತಾ ಇರುತ್ತೆ, ಕಂಟೆಂಟ್ ಬ್ಲಾಗ್ಸ್ ಬರ್ತಾ ಇರುತ್ತೆ, ಹಾಗೆ ಚಾಲೆಂಜ್ ವೀಡಿಯೋಸ್ ಬರ್ತಾ ಇರುತ್ತೆ. ಸೊ ಇನ್ನೂ ಯಾವುದೇ ಥರ ತರಂತರ ಮೀಶೋದೆಲ್ಲ ವೀಡಿಯೋಸ್ ಎಲ್ಲ ಬರ್ತಾ ಇರುತ್ತೆ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಮ್ಮ ರಿಕ್ವೆಸ್ಟು.
ಸೊ ಪ್ಲೀಸ್ ನೀವು
ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅನ್ಕೊಂಡಿದೀನಿ. ಅದಕ್ಕೋಸ್ಕರ ಫಸ್ಟೇ thank you guys.
So ಹಾಗೆ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಟೈಟಲಲ್ಲಿರುತ್ತೆ, ಕಮೆಂಟಲ್ಲಿರುತ್ತೆ, ಎಲ್ಲದರಲ್ಲೂ ಇರುತ್ತೆ ಗೈಸ್.
ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದಕ್ಕೆ.
ಹೋಗಿ ಚೆಕ್ ಮಾಡಿ, ಇಲ್ಲ ಗಾನವಿ ವಿಜಯ್ ಅಂತಲೇ ಸರ್ಚ್ ಮಾಡಿ.
ಬೇಗ ಮಾಡ್ಕೊಳ್ಳಿ ಗೈಸ್.
140 ಬೇಕಷ್ಟೇ ಗೈಸ್, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾನಿಟೈಸ್ ನನಗೂ ಆನ್ ಆಗುತ್ತೆ, ನನಗೂ ತುಂಬ ಖುಷಿ ಆಗುತ್ತೆ. ಅವಾಗ ನನ್ನ ಗಂಡನ ಹತ್ರ ಮುದು ದುಡ್ಡು ಕೊಡು, ಮುದು ದುಡ್ಡು ಕೊಡು.
ಆಹಾ, ಅದಕ್ಕೆ ವಿಡಿಯೋ ಮಾಡಬೇಕು, ಮಾನಿಟೈಸ್ ಮಾಡ್ಬೋದು.
ಮಾಡ್ತೀನಪ್ಪ ಮಾಡ್ತೀನಪ್ಪ ನಾನು ವಿಡಿಯೋನ
ಇನ್ನೊಂದು ಏನು ಗೊತ್ತಾ ಗೈಸ್, ಮಾನಿಟೈಸ್ ಆನ್ ಮಾಡ್ಕೊಳ್ಳೋದೇನು ದೊಡ್ಡದಲ್ಲ. ಅದನ್ನ ಇವಾಗ ಏನು ಗೊತ್ತಾ, ಒಂದು ಚಾನಲ್ನ ಬೆಳೆಸೋದು ದೊಡ್ಡದಲ್ಲ, ಅದನ್ನ ಕಂಟಿನ್ಯೂ ನಡೆಸ್ಕೊಂಡು ಹೋಗೋದಿದೆಯಲ್ಲ.
ನಡ್ಸ್ಕೊಂಡು ಹೋಗ್ತೀನಿ ಗೈಸ್. ಯಾಕೆ ನಡ್ಸ್ಕೊಂಡು ಹೋಗಲ್ಲ? ನಡ್ಸ್ಕೊಂಡು ಹೋಗೇ ಹೋಗ್ತೀನಿ
ನಮ್ಮ ನವಿ ಕಾನ್ಫಿಡೆಂಟ್ ನೋಡಿದ್ರೆ.
ಗೈಸ್. ಇವ್ರು ಏನಂತ ಅಂದರೆ, ಇವಾಗ ಯೂಟ್ಯೂಬ್ ನನ್ನ ಹೆಸ್ರಲ್ಲಿ ಇರೋದು ಇದೂ.
ಹಾಂ ಹಾಂ,
ಅರೆ ದುಡ್ಡೆಲ್ಲ ಯಾರ ಅಕೌಂಟ್ಗೆ ಹೋಗುತ್ತೆ?
ನಂದು ಇನ್ನೊಂದು ಚಾನಲ್ ಇರೋದು ಇವ್ರ ಅಕೌಂಟು, ಇವ್ರ ಹೆಸರಲ್ಲಿ ಮಾಡಿದ್ದೀನಿ.
ಇವ್ರ ಅಕೌಂಟ್ಗೆ ಹೋಗುತ್ತೆ.
ಇವ್ರದ್ದೇ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಸೊ ಇವ್ರಿಗೆ ಹೋಗುತ್ತೆ ಆ ದುಡ್ಡು. ಅದರಲ್ಲಿ ನಾವು 1 ರೂಪಾಯಿನೂ ಸಹ ಮುಟ್ಟುವುದಿಲ್ಲ, ನೋಡುವುದಿಲ್ಲ ನಾವು.
ಹಂಗನ್ಬಿಟ್ಟು ಈ ಚಾನಲ್ ಇರೋ ದುಡ್ಡು ನನಗೆ ಕೊಡಲ್ವಂತೆ. ನನಗೆ ಅಂತ ಇವಾಗ ನಾನು ಇದ್ರಲ್ಲಿ ಭಾಗ್ಯ ಆಗಿರ್ತೀನಲ್ಲಪ್ಪ, ನಂಗೂ ಕೊಡ್ಬೇಕಲ್ವಾ ಅಂದರೆ ಇಲ್ಲಿ 99% ಇವ್ರದಂತೆ, ನಂದು 1% ಅಂತೆ ಯೂಟ್ಯೂಬಲ್ಲಿ ಇರೋದು.
ಆದ್ರೂ ಹಂಗಂತಳೆ ಗೈಸ್, ಪ್ರತಿ ಸಲ ಕಿತ್ಕೋತಾಳೆ. ಅಫ್ಕೋರ್ಸ್ ಇವಳ ಚಾನಲ್ 99% ಇವಳ್ದು, 1% ನಂದು ಅಂತ ನಾನು ಹೇಳಿದ್ದೀನಿ. ಹಂಗೇನೆ ಡಿಸೈಡ್ ಮಾಡ್ಕೊಂಡಿದ್ದೀವಿ ಗೈಸ್.
ಅದಕ್ಕೆ ನಾನು ಏನಂತ ಅನ್ಕೊಂಡಿದ್ದೀನಿ ಗೈಸ್, ಇದರಲ್ಲಿ ನಾನು 1% ಕಾಣಿಸ್ಕೊಳ್ಳೋದು, 99% ಇವರೇ ಇರ್ತಾರೆ.
ಆ ಚಾನಲ್ ನಾನಿಲ್ಲ ಅಂದರೆ ನೋಡಲ್ಲ ಗೈಸ್.
ಆಯ್ತು, ನೀನು ಬರಲೇಬೇಡ, ನಾನೇ ನಡ್ಸ್ಕೊಂಡು ಹೋಗ್ತೀನಿ, ಓಕೆನಾ?
ಹಾಂ ಆಯಿತು, ನಡೆಸ್ಕೊಂಡು ಹೋಗು. ನಿನ್ನ ಚಾಲೆಂಜು ಮಾನಿಟೈಸ್ಗೂ ನೀನೇ ಅಪ್ಲೈ ಮಾಡು, ನೀನೇ ಅದೆಲ್ಲ ಮಾಡ್ಕೊ.
ಹಾಂ ಆಯ್ತು ಆಯ್ತು.
ಏ ಅದು
ಯಾಕೆ ಒಬ್ರು ವಿಡಿಯೋ ನೋಡ್ರೆ ಎಷ್ಟೊಂದು ಜನ ತಿಳಿಸ್ಕೊಡೋರು ಇರ್ತಾರೆ, ಅವ್ರ ವಿಡಿಯೋ ನೋಡ್ಕೊಂಡು ಮಾಡ್ಕೊಂಡ್ರೆ ಆಗುತ್ತೆ.
ಆಮೇಲೆ ಮುದು ಮುದು ಪ್ಲೀಸ್ ನೋಡು ಮುದು, ಅದು ಏನೋ ಆಗೈತೆ ನೋಡು ಮುದು ಪ್ಲೀಸು.
ಏನಿಲ್ಲ ಗೈಸ್, ಇವರು ಒಂದೊಂದ್ಸರಿ ನನ್ನ ಕೇಳಲ್ವಾ ನೀನು ನನ್ನ ಹತ್ರ?
ಇವಳಿಗೇನು ಗೊತ್ತಾಗ ಗೈಸ್ ಮಾತು ಒಂದೇ ಕೇಳಲ್ಲ,
ಆಯ್ತು, ಎಡಿಟ್ ಮಾಡಕ್ ಬೇಕಾದ್ರೆ ತಮ್ಲೇನ್ಗೆ ಪ್ರತಿಯೊಂದನು ತಿಳ್ಕೊಳ್ಳೋದು, ಎಲ್ಲದು ಯೂಟ್ಯೂಬ್ ವಿಡಿಯೋ ಅಂತೆಲ್ಲ ತಿಳ್ಕೊತಾರೆ ಗೈಸ್.
ಎಡಿಟ್ ಕೇಳ್ತೀನಿ ಗೈಸ್. ಆದರೆ YouTube details ಎಲ್ಲ ನಾನೇ ಕೊಡ್ತೇನೆ. ಹೋಗೇ ಡೊಮಿ.
ಮುದು ಮುದು ಒಂಚೂರು ತೋರಿಸ್ಕೊಡು ಮುದು ಅಂತ.
ಆಯಿತು ಬನ್ನಿ ಗೈಸ್, ಇವಾಗ ಮೊಟ್ಟೆಲಿ ಬೈತಾ ಬೆಂದಾಯಿತು. ಇವಾಗ ಅಡುಗೆ ಮಾಡೋಣ. ಅಡುಗೆ ಆಮೇಲೆ ಕಮೆಂಟ್ ಹಾಕ್ತೀರಾ ನೀವು ತುಂಬ ಓವರಾಗಿ ಆಡ್ತೀರಾ ಅಂತ. ಸೊ ನಾವಿಬ್ಬರು ತಮಾಷೆಗೆ ಹಂಗೆ ಆಡ್ತಾ ಇರ್ತೀವಿ, ನೀವೆಲ್ಲ ಸೀರಿಯಸ್ ಆಗ್ಬಿಡಿ.
ತಮಾಷೆಗಲ್ಲ ಗೈಸ್, ನಿಜವಾಗ್ಲೂ ನಾವು ಓವರ್ ಆಡೋದು ಬೇಕು ಬೇಕು ಅಂತಾನೆ ಆಡೋದು ಗೈಸ್.
ಕಿತ್ತಾಡ್ತಿರ್ತೀವಿ, ಅವಾಗ ಅವಾಗ ಜಗಳ ಆಡ್ತಾ ಇರ್ತೀವಿ ಗೈಸ್. ಅದು ನೀವು ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಸೊ ಹಂಗೆ ಆಡಿದ್ರೇ ಅದು ಸಂಸಾರ ಅನ್ನೋದು ನೀಟು ಬ್ಯಾಲೆನ್ಸ್ ಆಗ್ತಾ ಇರುತ್ತೆ. ಯಾರ ಮನೇಲಿ ಜಗಳ ಆಡಲ್ಲ, ಜಗಳ ಆಡಬೇಕು, ಖುಷಿಯಾಗಿರಬೇಕು, ಮತ್ತೆ ಜಗಳ ಆಡಬೇಕು, ಮತ್ತೆ ಖುಷಿಯಾಗಿರ್ಬೇಕು. <laughs> ಸೊ ಬನ್ನಿ ಇವಾಗ
ಗೈಸ್, ನಾನು ಬ್ಯಾಡ್ ಕಮೆಂಟ್ಗೆ ತಲೆ ಕೆಡ್ಸ್ಕೊಳ್ಳುವೆ ಫಸ್ಟು. ಆಮೇಲೆ ನಮಗೆ ನಮ್ಮನ್ನ ಇಷ್ಟಪಡೋ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಸಿಸ್ಟರ್ ತಲೆ ಕೆಡ್ಸ್ಕೊಬಿಡಿ ತಲೆ ಕೆಡ್ಸ್ಕೊಬಿಡಿ ಅಂತ ಹೇಳಿ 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 ಅವರು ನಮಗೆ ಚೇಂಜ್ ಮಾಡಿದ್ದಾರೆ.
ಮೈಂಡ್ ಸೆಟ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ.
ಅದರಿಂದ ನಾನೇನು ಮಾಡಿದ್ದೀನಿ, ಅದೆಲ್ಲ ಚೇಂಜ್ ಮಾಡ್ಕೊಂಡಿದ್ದೀನಿ. ಅವ್ರು ಹೇಳ್ದಂಗೆ ಕೇಳ್ತೀನಿ ಗೈಸ್ ನಾನು.
ನಮ್ಮ ನವಿ ಸಣ್ಣ ಕಾಣ್ತಿದ್ದಲ್ಲ ಅಂತ ಕಮೆಂಟ್ ಆಗಿ ಗೈಸ್.
ಗೈಸ್, ನನ್ನ ಗುಂಡುಗೆ ಇರೋದು ಅದು ಹೋಗಲ್ಲ, ಅದು ನೀವು ಏನು ಕಮೆಂಟ್ ಹಾಕ್ಬಿಡಿ ಗೈಸ್. ನಾನು ದಪ್ಪ ಕಾಣ್ತೀನೋ ಸಣ್ಣ ಕಾಣ್ತೀನೋ ಅದ್ರಲ್ಲಿ ನಿಮ್ಗೆ ಯಾಕೆ ಬೇಕು?
ನಾನು ನಮ್ಮ ಸಬ್ಸ್ಕ್ರೈಬರ್ ಕೇಳಿ
ನೀವು ಅವ್ರನ್ನ ಯಾಕೆ ಕೇಳಬೇಕು? ಅವ್ರು ಹೇಳೇ ಹೇಳ್ತಾರೆ ನನಗೆ.
ನೋಡೋಕೆ ಸಣ್ಣ ಕಾಣಿಸ್ತಿದ್ಯಾ ಅದಕ್ಕೆ.
ಏನಿಲ್ಲ,
ಆಸೆ ಹುಡ್ಸೋದು ಗೈಸ್.
ನೋಡಿ ಗೈಸ್, ದನಕ್ಕೆ ಹೆಚ್ಚಿದಂಗೆ ಹೆಚ್ಚಿ ತಗೋತಾರೆ. ನಿಮ್ಮಂಥವ್ರು ಬಡವ್ರ ಮನೇಲಿ ಉಟ್ಬಿಟ್ರಂತೂ ಮುಗೀತು ಕತೆ.
ಲೇ, ನಾನು ವೇಸ್ಟ್ ಮಾಡ್ತಾ ಇಲ್ಲಮ್ಮ ಯಾವ್ದನ್ನೂ.
ಇಷ್ಟೋ ಗಂಟೆ ನೋಡ್ಬೇಕಾಯ್ತು ಗೈಸ್. ವೇಸ್ಟ್ ಇದೇನಿದು ಇಷ್ಟೊಪ್ಪ ವೇಸ್ಟ್ ಮಾಡಿರೋದು?
ಅದು ಸಿಪ್ಪೆ.
ಇಷ್ಟೇ ಇಷ್ಟು ತೆಗಿಬೇಕು, ಚುಂಟ ಇಷ್ಟು ಮಾತ್ರ ತೆಗಿಬೇಕು ಗೊತ್ತಾ?
ತರಕಾರಿ ಹಾಕ್ತೀವಿ ಗೈಸ್, ಒಬ್ಬರು ತಿನ್ನಲ್ಲ. ನಮ್ಮ ನವಿ ಆಗಲಿ, ನಮ್ಮ ದಿವ ಆಗಲಿ, ನಮ್ಮ ಖುಷಿ ಆಗಲಿ, ಯಾರೂ ತಿನ್ನಲ್ಲ ಗೈಸ್.
ನೀವು?
ತಿನ್ನೋದು ನಾನು ಒಬ್ಬನೇ.
ಓಹೋ, ಅದಕ್ಕೆ ಗೈಸ್ ಹಿಂಗೆ ಹೊಟ್ಟೆ ಬಂದಿರೋದು.
ಇಷ್ಟೇ ಇರೋದು. ಹಾಂ, ಏನಾ ನಿಂದು?
ಗೈಸ್ ನೋಡಿ ಗೈಸ್, ನನ್ನ ಹೊಟ್ಟೆ ಬಗ್ಗೆ ನಿಂಗೆ ಯಾರು ಅಧಿಕಾರ ಕೊಟ್ಟವ್ರು ಮಾತಾಡೋಕ್ಕೆ?
ಹಾಂ, ಏನು ಪ್ರೆಗ್ನೆಂಟಾ ನೀನು? ಅಷ್ಟಪ್ಪ ಬರ್ಸ್ಕೊಂಡಿದ್ದಲ್ಲ, ಕಮ್ಮಿ ಮಾಡು, ನಾಚಿಕೆ ಆಗಲ್ವಾ? ಹೇಳಿಸ್ಕೋಬೇಕು ಅದನ್ನೆಲ್ಲ ನನ್ನ ಹತ್ರ, ನಮ್ಮ ಸಬ್ಸ್ಕ್ರೈಬರ್ ಹತ್ರ. ಬಾಂಚತ್.
ದೇವ್ರು ಕೊಟ್ಟಿರೋವರ ಅದು,
ಓ, ಹಂಗೆ ಇರ್ಬೇಕಾ?
ನನ್ನ ಮಕ್ಕಳಿಂದ ಆಗಿರೋದು ಆ ರೀತಿ.
ಓ, ಕರಗಿಸ್ಬೋದಮ್ಮ.
ಅದಕ್ಕೆಲ್ಲ
ಯಾವುದು ಆಗಲ್ಲ ಅನ್ನಲ್ಲ, ಆಗಲ್ಲ.
ಆಗಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹಾಂ,
ಅದಕ್ಕೆಲ್ಲ ಇದು ಮಾಡಬೇಕು, ಡಯಟು. ಡಯಟ್ ಮಾಡಿದ್ರೆ ಏನು ಗೊತ್ತಾ, ನಮ್ಮನೇಲಿ ಸುಸ್ತಾಗಿ ಬಿದ್ದೋಯ್ತೀನಿ ನಾನು. ಕೆಲಸ ಮಾಡೋದು ಯಾರು?
ಓ, ಹಂಗಾರೆ ಇವಾಗ ಡಯಟ್ ಮಾಡೋರು ಯಾರನ್ನೂ ಕೆಲಸ ಮಾಡಲ್ಲ.
ಅವ್ರು ಹೆಲ್ದಿಯಾಗಿ ತಿಂತಾರಪ್ಪ ಹಂಗೇನೆಯ, ಅವ್ರ ಮನೇಲಿ ಹಂಗೆ ಇರುತ್ತೆ ಪ್ರೋಟೀನ್ ಎಲ್ಲನೂ.
ಓ ಓ,
ನಮ್ಮಲ್ಲಿ ಏನು ಪ್ರೋಟೀನ್ ಐತೆ? ಅನ್ನ, ಮುದ್ದೆ, ಒಂದು ಸೌತೆಕಾಯಿ ಅಷ್ಟು ಬಿಟ್ರೆ.
ಅಲ್ಲ, ಈ ತರಕಾರಿಗಿಂತ ಬೇಕಾ, ಮೊಟ್ಟೆಗಿಂತ ಬೇಕಾ? ಆಮೇಲೆ
ಆ ಮೊಟ್ಟೆ ತಿಂದರೆ ಗೈಸ್ ಮಧ್ಯದ ಬಂಡಾರ ಇರುತ್ತಲ್ಲ ಯೆಲ್ಲೋ ಕಲರು, ಅದನ್ನು ತೆಗ್ದಾಕ್ಸ್ತಾರೆ ಗೈಸ್. ಅದು ತಿನ್ನಬಾರ್ದು, ದಪ್ಪ ಆಯ್ತಾರೆ ಅಂತ. ಅದರಲ್ಲಿ ಇರೋದು ಪ್ರೋಟೀನು, ಅದನ್ನು ತೆಗ್ದಾಕ್ಸಿದ್ರೆ ತಿನ್ನಲ್ಲ, ನಾನು ತಿನ್ನಲ್ಲ.
ಆಯಿತು, ತಿನ್ನಪ್ಪ, ತಿನ್ನು. ನಾನು ಏನೋ ಹೋಗ್ಲಿ ಪಾಪ ದಪ್ಪ ಆಯ್ತು ಹೇಳಲ್ಲ ಅಂತಿದ್ದೆ.
ಮತ್ತು ಮೊಟ್ಟೆಗಿಂತ ಬೇಕಂದರೆ ಒಂದು ಅದ್ರಲ್ಲಿ ಇರಲ್ಲ ಅಂದಮೇಲೆ ಪ್ರೋಟೀನ್ ತಾನೇ ಅದು.
4 ಮೊಟ್ಟೆ ತಿನ್ನು, 2 ತಿನ್ನೋದಾ?
ಬೇಡ ನಂಗೆ ತಿಂದು ಮೊಟ್ಟೆ ಅಸಹ್ಯ ಬಂದ್ಬಿಡುತ್ತೆ ಹಂಗೆ ತಿಂದ್ಬಿಟ್ರೆ.
ಹಂಗಾರೆ ನಿನಗೆ ಇವ್ರಿಗೆ ಇದ್ರಲ್ಲಿ ತೋರಿಸ್ತಾರಲ್ಲ ಗೈಸ್ ಮೊಬೈಲಲ್ಲಿ, ಪ್ರೋಟೀನ್ ಪೌಡ್ರು ತಗೊಳ್ಳಿ ಎಲ್ಲಿ ಅರ್ಥ ಅದೇ.
ನಾನೇನು ಕೇಳ್ತಾನೆ ಇರಲ್ಲ ನನ್ನ ಹೊಟ್ಟೆ ಗೈಸ್, ನಾನು ಸಣ್ಣ ಆಗಬೇಕು ಅಂದ್ರೆ ನನ್ನ ಮನಸ್ಸಲ್ಲಿ ಇಲ್ಲ, ನಾನು ಸಣ್ಣ ಇದ್ದೀನಿ ಅಂದ್ರೆ ನನಗೆ ಅನ್ಸುತ್ತೆ ಅಷ್ಟೇ ಸಾಕು. ನೀವು ಯಾಕೆ ನನ್ನ ಬಗ್ಗೆ ಚಿಂತೆ ಮಾಡ್ತೀರಾ?
ತಲೆ ಮಗಳ ಕ್ಯಾರೆಟ್.
ನೀವು ಫಿಟ್ ಆಗಿದ್ದೀರಾ, ನೀವು ಖುಷಿಯಾಗಿ. ನಾನು ಫಿಟ್ ಆಗಿದ್ದೀನಿ, ನಾನು ಖುಷಿಯಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ ಅಂದ್ರೆ ನನಗೆ ಅನ್ಸುತ್ತೆ ನಾನು ಚೆನ್ನಾಗಿದ್ದೀನಿ ಗೈಸ್. ಆಯಿತು ಬಿಡಪ್ಪ, ಆಯಿತು ಬಿಡಪ್ಪ. ಮತ್ತೆ
ನೋಡಿ ಗೈಸ್, ಎರಡೆರಡು ಕೆಲಸ ಒಟ್ಟೊಟ್ಟಿಗೆ ಆಯ್ತೈತೆ. ಇದು ಸಾಂಬಾರಿಗೆ, ಇದು ಟೊಮೊಟೊ ಬಾತ್ಗೆ, ಇದು ಸಾಂಬಾರಿಗೆ, ಇದು ಸಾಂಬಾರಿಗೆ ಹಾಕೊಂಡು ಬನ್ನಿ ತೊಳ್ಕೊಂಬಿಟ್ಟು. ಇನ್ನೂ ಸ್ವಲ್ಪ ಬೇಳೆ ಹಾಕ್ರಿ, ಸಾಲಲ್ಲ, ಜಾಸ್ತಿ ಮಾಡಿರಿ ಸಾಂಬಾರ. ನೋಡಿ ಗೈಸ್, ಎಲ್ಲ ದನಿಗೆ ಹೆಚ್ಚಂಗೆ ಹೆಚ್ಚಿದೆ ಅಂತ ಬೈದವ್ರೆ, ಇರಲಿ ಪರವಾಗಿಲ್ಲ, ದಪ್ಪ ದಪ್ಪಗೆ ಹೆಚ್ಚಿದೆ.
ತರಕಾರಿ ಸಾರಿಗೆ ದಪ್ಪ ದಪ್ಪಗೆ ಇರಬೇಕು, ಬನ್ನಿ.
ಸಾಂಬಾರನ್ನ ಸ್ವಲ್ಪ ಜಾಸ್ತಿ ಮಾಡಿ. ಇವಳು ಏನು ಮಾಡ್ತಾಳೆ ಗೊತ್ತಾ ಗೈಸ್, ಮಾಮೂಲಿ ಮಾಡ್ದಂಗೆ ಮಾಡ್ಬಿಡ್ತಾಳೆ, ಇಷ್ಟ ಆಗ್ಬಿಡ್ತಾಳೆ, ಅದು ಬಗಡಾದಂಗೆ ಆಗ್ಬಿಡುತ್ತೆ, ಫುಲ್ ಗಟ್ಟಿ. ಒಂದ್ಸಲ ಹಂಗೆ ಮಾಡಿದ್ಲು. ನಮ್ಮ ಖುಷಿ ಚೆನ್ನಾಗಿ ತಿಂತಾ ಇದ್ದಾನೆ ಕ್ಯಾರೆಟ್, ಇನ್ನೊಂದು ಇನ್ನೊಂದು ಅಂದ್ಕೊಂಡು ಬಂದು. ಇದೇನು ರೀ ಉಲ್ಟಾ ಪಲ್ಟಾ ಹಾಕಿದ್ದೀರಾ ಮ್ಯಾಟ? ಕಾಮನ್ ಸೆನ್ಸ್ ಇಲ್ಲ ನಿಮಗೆ.
ನಿಮ್ಮಂತವ್ರಿದ್ರೆ ಮನೇಲಿ ಇನ್ನೆಂಗೆ ಇರ್ತಾರೆ?
ಆಯ್ತು ಹೋಗ್ರಿ.
ಸುಮ್ ಕಟ್ ಮಾಡಪ್ಪ,
ನೋಡಿ ಗೈಸ್, ಒಂದು ಮೊಟ್ಟೆ ಹೆಂಗೆ ಹೊಡೆದೋಗೈತಿ
ಎಲ್ಲ ಕೊಡು. ಸುಡ್ತೈತೆ ನೋಡು, ಯಾವ ಶೇಪಲ್ಲಿ ಬಂದೈತೆ.
ಆರ್ಟ್.
ಉಪ್ಪು ಹಾಕಿದ್ದಾಳೆ ಇದಕ್ಕೆ, ಉಪ್ಪಿನ ಮುದ್ದೆ.
ಅದು ತೊಳೆದ್ರೆ ಹೊಂಟೋಗುತ್ತೆ ಬಾ ಪಾಪ. ಹ್ಞೂ, ಹೊಡಿಬಾರ್ದು ಅಂತ ಹಾಕಿದ್ದೆ, ಅದಕ್ಕೆ ಇದಾಕ್ಬೇಕಾಯ್ತು ಈರುಳ್ಳಿ ಸಿಪ್ಪೆನ.
ಅದು ಉಪ್ಪು ಉಪ್ಪು ಮಯ ಗೈಸ್, ಉಪ್ಪನ್ನೇ ತಿಂದಂಗೆ ಐತೆ ಅದು. ಅಂದರೆ ಮೊಟ್ಟೆ ಉಪ್ಪಿರಲ್ಲ ಇದು, ಆ ನೀರು ಉಪ್ಪಿರುತ್ತೆ.
ನೀವ್ಯಾಕೆ ತಿಂತೀರಾ ಬಿಡಿ. ಇಲ್ಲಿ
ಯಾಕೆಂದರೆ ಹೊಡಿಬಾರ್ದು ಅಂತ ಹಾಕಿದ್ರೆ ಅದು ಹೊಡೆದೋಗಿದೆ. ಈರುಳ್ಳಿ ಸಿಪ್ಪೆ ಹಾಕಿದ್ರೆ ಹೊಡಿತಿರ್ಲಿಲ್ಲ. ನಮ್ಮ ನವಿಗೆ ಗೊತ್ತಿಲ್ಲ. ನಾನು ಎಲ್ಲ ಹೇಳ್ಕೊಟ್ಟಿದ್ದೀನಿ ಗೈಸ್, ಕಲಿಯೋದೇ ಇಲ್ಲ ಹುಡುಗಿ.
ಗೊತ್ತು. ಆಯ್ತು, ನಾನು ಕಲಿಯಲ್ಲ, ಓಕೆ. ನಾನು ವಾದ ಮಾಡಲ್ಲ ನಿನ್ನ ಹತ್ರ ಜಾಸ್ತಿ.
ಜಗಳ ಮಾಡೋಣ. ನಾನು ಹೇಳ್ಕೊಟ್ಟಂಗೆ ಕಲ್ತ್ಕೋ ನೀನು. ನಾನು ಇರೋದೇನಕ್ಕೆ?
ಮುದ್ದು, ನಾನು ಸುಮ್ಮನೆ ಸುಮ್ಮನೆ ಹೊಡಿಬೇಡ ನನಗೆ, ಬೇಡ ಮುದ್ದು. ನಾನು ಏನಾರು ಕೀಟ್ಲೆ ಮಾಡ್ತಾ ಇದ್ದೀನಾ? ಯಾಕೆ ಮುದ್ದು?
ನಾನು ವೀಡಿಯೋ ಮಾಡ್ತಾ ಇದ್ದೀನಮ್ಮ.
ಮುದ್ದು ಅಷ್ಟೇ, ನಾನು ಸುಮ್ಮನೆ ಇರಲ್ಲ.
ವೀಡಿಯೋ ಮಾಡೋಕೆ ಜಗಳ ಆಡಬಾರ್ದು ಅಷ್ಟೇ ಅಲ್ವಾ ಗೈಸ್?
ಅವ್ನು ಎಡಿಟ್ ಮಾಡು, ಅಪ್ಲೋಡ್ ಮಾಡು ಅಷ್ಟೇ. ಅಪ್ಪ, ನಾನು ಇವಾಗ ಹೋಗಿ ಮನೆಗೋತೀನಿ ಅಷ್ಟೇ.
ಬೇಡ ಗೈಸ್, ನಾವೇ ಇವಾಗ ಜಗಳ ಮಾಡೋ ಮೂಡಲಿಲ್ಲ. ಹೋಗಿ ಮಲ್ಕೊಂಬಿಟ್ರೆ ನಾನು ಕೆಲಸ ಮಾಡೋಕ್ಕಾಗಲ್ಲ. ಸೊ ಇನ್ನೊಂದು ದಿನ ಬೇರೆ ದಿನ ಕಂಟೆಂಟ್ ಮಾಡೋಣ. ಇವಳ ಜೊತೆ ಜಗಳ ಮಾಡಿದ್ರೆ ಜಾಸ್ತಿ ವೀಡಿಯೋಸ್ ವ್ಯೂಸ್ ಬರುತ್ತೆ ಗೈಸ್. ನಮ್ಮ ಜನಗಳು ಮೈಂಡ್ಸೆಟ್ ಇರೋದು, ಯಾರು ಜಗಳ ಮಾಡ್ತಾವ್ರೆ ಅವ್ರನ್ನ ನೋಡೋಣ ಬರ್ರಿ, ಯಾರು ಜಗಳ.
ಈಗ ಗೈಸ್, ಇವರು ನಮ್ಗೆ ಹೇಳ್ಬಿಟ್ಟು ಜಗಳ ಮಾಡ್ರೆ ಅದೊಂಥರ ಚೆನ್ನಾಗಿರುತ್ತೆ. ನಮ್ಗೆ ಗೊತ್ತಿಲ್ಲ, ಸುಮ್ ಸುಮ್ಮನೆ ಜಗಳ ತೆಗ್ದ್ಬಿಟ್ಟು.
ಈ ಜಗಳ ಮಾಡ್ಬಿಟ್ಟು ಕಟ್ ಮಾಡ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರೆ ಮಿಲಿಯನ್ಸ್ ಗಟ್ಟಲೆ ಹೋಗುತ್ತೆ ಗೈಸ್ ಅದು. ಒಂದ್ಸಲ ನಾನು ಪ್ರ್ಯಾಂಕ್ ವೀಡಿಯೋ ಮಾಡಿದ್ದೀನಲ್ಲ, ಜಗಳ ಮಾಡಿದ್ದು, ಅದು ಇನ್ನೂ ಓಡ್ತಾನೆ ಐತೆ. ಅವಾಗ ಅವಾಗ ನೋಟಿಫಿಕೇಶನ್ ಬರ್ತಾನೆ ಇರುತ್ತೆ. ಬೆಳಗ್ಗೆ ಒಂದ್ಸಲ, ಮಧ್ಯಾಹ್ನ ಒಂದ್ಸಲ, ಸಂಜೆ ಒಂದ್ಸಲ. 250 ಜನ ಲೈಕ್ಸ್, 300 ಜನ ಲೈಕ್ಸ್, 400 ಜನ ಲೈಕ್ಸ್ ಅಂತವ. ಸೊ ಅದು 1 ಮಿಲಿಯನ್ ಮೇಲೆ 2 ಮಿಲಿಯನ್ ಮೇಲೆ ಹೋಗೈತೆ ವಿಡಿಯೋ.
ಹೌದಾ?
ಇನ್ನೂ ಲೈಕ್ಸ್ ಬರ್ತಾನೆ ಇರುತ್ತೆ, ಅದು ನಂಗೆ ತೋರಿಸ್ತಾನೆ ಇರುತ್ತೆ ನೋಟಿಫಿಕೇಶನ್. ಸೊ
ಇನ್ಸ್ಟಾಗ್ರಾಮಲ್ಲಿ ಬಿಡು, ಬೇಜಾನ್ ಚೆನ್ನಾಗಿ ಓಡುತ್ತೆ.
ಇನ್ಸ್ಟಾಗ್ರಾಮಲ್ಲಿ ಚೆನ್ನಾಗಿ ವ್ಯೂಸ್ ಬರುತ್ತೆ. ಸೊ ಅದೇ ಥರ ನಮ್ಮ ಯೂಟ್ಯೂಬಲ್ಲಿ ಇನ್ಮೇಲೆ ಬರುತ್ತೆ ಗೈಸ್. ಒಂಥರ ಒಳ್ಳೊಳ್ಳೆ ಕಂಟೆಂಟ್ ತಗೊಂಬರ್ತಾರೆ ಇನ್ಮೇಲೆ ನಮ್ಮ ನವಿಯವರು. ಕಾಯ್ತಾ ಇರಿ ನೀವು. ನೋಡಿ ಗೈಸ್, ರುಬ್ಬಿದ್ದಾಯಿತು ಸಾಂಬಾರಿಗೆ. ಸಾಂಬಾರೊಳಗೆ ಇದನ್ನು ಹಾಕಿ ಕೂಗ್ಸಿದ್ರೆ ಮುಗೀತು. ನಾಳೆಗೆ ಒಗ್ಗರಣೆಗೆ ಹಾಕೊಂಡ್ರೆ ಆಯಿತು ಅಷ್ಟೇ. ಹಾಕ ಹುಳ ಹಾಕೋದ್ರಾಗುತ್ತೆ, ಎಲ್ಲದು ನಾವೇ ಮಾಡ್ಕೋಬೇಕು ಗೈಸ್.
ಹಾಕಿ.
ನಾವೇನಾರ
ಮಾಡ್ತೀನಿ ಅಂತ ಒಪ್ಕೊಂಡ್ಮೇಲೆ ಮಾಡ್ಬೇಕೆಲ್ಲಾನು.
ನಾನು ಸುಮ್ಮನೆ ಏನೋ ಜೋಶಲ್ಲಿ ಹೇಳ್ತೀವಿ ಗೈಸ್, ಅದನ್ನೇ ನಂಬ್ಕೊಂಬಿಡ್ತಾರೆ ಇವ್ರು ಹುಡುಗಿರು. ನೋಡಿ ಗೈಸ್, ಫೈನಲಿ ಊಟ ಮಾಡ್ತಾಯಿದ್ದೀವಿ. ಸಾಂಬಾರು ಆಯಿತು, ಊಟನೂ ಆಯಿತು.
ಊಟ ಆಗಿಲ್ಲ, ಊಟ ಮಾಡ್ತಾ ಇದೀವಿ ಗೈಸ್ ಇವಾಗ.
ಮೊಟ್ಟೆ ಬಾತ್ ಅಂತಾರೆ ಇದನ್ನು ನಮ್ಮ ಕಡೆ. ಏನಂತಾರೆ ಮಗನೇ?
ಎಗ್ ಬಿರಿಯಾನಿ.
ಏನು ಬೇಕಾದ್ರೆ ಹೆಸರು ಹೇಳ್ಕೋಬೋದು. ಸೊ ಇವಾಗ ತಿನ್ನೋಣ ಬನ್ನಿ ಗಾಯ್ಸ್. ತಿಂದ್ಬಿಟ್ಟು ನಿಮಗೆ ಆಮೇಲೆ ಸಿಗ್ತೀವಿ. ಇವತ್ತ ಇಲ್ಲ ಅಂದ್ರೆ ನಾಳೆ ಸಿಗ್ತೀವಿ. ನೋಡಿ ಗೈಸ್, ಮತ್ತೆ ಮಾರ್ನಿಂಗ್ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀರಿ. ನಿನ್ನೆ ಹೇಳ್ದಂಗೆ ಇವ್ರಿಗೆ ಡೇಟ್ ಇತ್ತಲ್ಲ, ಸೊ ಅದಕ್ಕೋಸ್ಕರನೇ ಸಾಂಬಾರು ರೆಡಿಯಾಗಿದೆ, ದೋಸೆ ಇದೆ, ದೋಸೆನ ಗೈಸ್ ಇವರು ಮಾಡಿರೋದು ನೋಡಿ ಗೈಸ್ ಇಲ್ಲಿ. ಇದನ್ನ ಯಾರು ದೋಸೆ ಅಂತಾರೆ?
ಫಸ್ಟ್ ಅದು ಆ ಥರ ನೀನ್ ತಿಂದಿದ್ದೆಲ್ಲ ಆ ಥರ ಐತೆ ಹೇಳು.
ಇಲ್ಲ, ಚೆನ್ನಾಗಿತ್ತು. ಹಾಗೆ ಅವ್ರಿಗೆ ಜೀರಿಗೆ ನೀರು ಮಾಡ್ಕೊಡ್ತಾಯಿದ್ದೀನಿ. ಜೀರಿಗೆ ನೀರು ಕುಡಿದ್ರೆ ಹೊಟ್ಟೆ ನೋವು ಕಡಿಮೆ ಆಗುತ್ತೆ ಗೈಸ್.
ಹೆಂಗ್ ಹೇಳ್ತೀಯ ನೋಡು.
ಆ ದೋಸೆ ತೋರಿಸಿದ್ಕಾ ಬೇಜಾರು ಮಾಡ್ಕೊಂಡಿದ್ದಾರೆ ನೋಡಿ. ನಮ್ಮ ಮಗ ದೋಸೆ ತಿಂತಿರೋದು ನೋಡಿ ಯಾವ ಕಲರ್ ಆಗಿದೆ. ಸೊ ಓಕೆ ಗೈಸ್, ಇವಾಗ ನಾನು ನಾಷ್ಟಕ್ಕೆ ಬಂದಿದ್ದೆ. ಇವ್ರಿಗೂ ಬರ್ತಾ ಎರಡು ಎಳ್ನೀರು ತಗೊಂಡ್ಬಂದು ಕುಡಿಸಿ ಜೀರಿಗೆ ನೀರು ಮಾಡಿಕೊಟ್ಟು ಹೋಗ್ತಾ ಇದ್ದೀನಿ ಮತ್ತೆ ಡ್ಯೂಟಿಗೆ. ಆರಾಮಾಗಿ ಕುಡಿದ್ಬಿಟ್ಟು ಮಲ್ಕೊಂಡ್ರೆ ಮಧ್ಯಾಹ್ನ 2:30 ಬರೋ ಅಷ್ಟೊತ್ತಿಗೆ ಚೆನ್ನಾಗಿರ್ತಾರೆ. ಇಲ್ಲ ಅಂದರೆ ಇವಾಗ ಹೆಂಗೆ ಮಲಗಿರ್ತಾರೋ 2:30 ಆದರೂ ಹಂಗೆ ಮಲಗಿರ್ತಾರೆ. ಸೊ ಎಷ್ಟು ಐಡಿಯಾ ಓಡಿಸಿದ್ದು ನೋಡಿ ಗೈಸ್, ನೆನೆ ಸಾಂಬಾರು ಮಾಡಿ ಖುಷಿ ಇವಾಗ ಕಷ್ಟ ಇಲ್ವಲ್ಲ ಅಂತ. ಸೊ ಅನ್ನ ಒಂದು ಮಾಡಿಬಿಡ್ತಾರೆ, ಮುದ್ದೆ ಏನು ಮಾಡೋಕ್ಕೆ ಹೋಗಲ್ಲ, ಆಗಲ್ವಲ್ಲ ಸೊಂಟ ನೋವು ಅಂತಾರಲ್ಲ. ಏನು ಮಗನೇ? ಹಾಂ, ಏನಂತವನೇ?
ಅವನ ಹೆಸರು ಖುಷಿ ಅಂತೆ.
ನಂಗೆ ಗೊತ್ತಿಲ್ಲ ನೋಡು ನಿನ್ನ ಹೆಸರು ಖುಷಿ ಅನ್ನೋದು. ಏನು ಬೇಜಾರಾಯ್ತು ಪಾಪ ಖುಷಿಗೆ. ಓಕೆ, ನನ್ನನ್ನು ವೀಡಿಯೋ ಮಾಡ್ಬೇಕಂತ ಅದನ್ನು ಆಫ್ ಮಾಡಿಬಿಟ್ಟು ಒಂದು ಲೋಟಕ್ಕೆ ಹಾಕ್ಬಿಟ್ಟು ಕೊಟ್ಬಿಟ್ಟು ಹೋಗಿ ಟೈಮ್.
ಹುಡುಗನ್ ಕೆಂಡೆ ನೋಡಿ ಹೆಂಗೈತೆ ಪಾಪು ನೀನ್ ಮಾಡಿರೋದು.
ಯಾವುದೋ ಲೋಟ, ಈ ಲೋಟ ಸಾಸ್ ಬೇಕೇನೆ ಗೈಸ್?
ಹ್ಮ್.
ನೋಡಿ ಈ ಥರ ಆಗಿರುತ್ತೆ ಜೀರಿಗೆ ನೀರು. ಕೊಟ್ಬಿಟ್ಟು ಹೋಗೋಣ ಬನ್ನಿ, ಮತ್ತೆ ಸಿಗ್ತೀನಿ ನಿಮಗೆ.